ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ಗದ್ಯ ಬರೆಹದ ಮಿಂಚುಗೊಂಚಲು ಯೂಟ್ಯೂಬ್ ಪ್ರಸಾರಮಾಲೆ ಲೇಖನ ವಾಚನ ಅಭಿಯಾನ ಕಥಾ ಸಂಕಲನ ರೂಪದರ್ಶಿ ಲೇಖಕಿ ಶ್ರೀಮತಿ ಗಿರಿಜಾರಾಜ್ ಎಲ್. ಕಥೆ ನಿಕೃಷ್ಟ. ಧ್ವನಿಪ್ರಸ್ತುತಿ ಶ್ರೀಮತಿ ಪದ್ಮಾ ಧೀರೇಂದ್ರ. ವಿಡಿಯೋ ಸಂಕಲನ ಗುರುಪ್ರಸಾದ್ ಹಾಲ್ಕುರಿಕೆ. ಶ್ರೀಮತಿ ಎಲ್ ಗಿರಿಜಾರಾಜ್ ಅವರ ರೂಪದರ್ಶಿ ಕಥಾ ಸಂಕಲನದಲ್ಲಿನ ನಿಕೃಷ್ಟ ಕಥೆಯ ಕುರಿತಾಗಿ ಶ್ರೀ ಜಿ.ಪಿ. ನಾಗರಾಜನ್, ಲೇಖಕರು ಮತ್ತು ವರಿಷ್ಠ ಲೆಕ್ಕಾಧಿಕಾರಿ, ಅಕೌಂಟೆಂಟ್ ಜನರಲ್ ಕಚೇರಿ, ಬೆಂಗಳೂರು ಅವರ ಅನಿಸಿಕೆ ಹೀಗಿದೆ. ಗಿರಿಜಾರಾಜ್ ಅವರ ಕಥೆ ನಿಕೃಷ್ಟ ಹೆಣ್ಣಿನ ಪ್ರಧಾನ ಗುಣವಾದ ಕ್ಷಮೆಯನ್ನು ವಸ್ತುವನ್ನಾಗಿಸಿಕೊಂಡ ಕಥೆ ಇದು. ವಸ್ತುವಿನಲ್ಲಿ ವಿಶೇಷತೆಯೇನೂ ಇಲ್ಲದಿದ್ದರೂ ನಿರೂಪಣೆಯಿಂದ ಮನಸೆಳೆಯುವ ಕಥೆ ಇದು. ಮೃಗೀಯ ವರ್ತನೆಯ ಗಂಡ ಮತ್ತು ಅತ್ತೆಯರ ಕಾಟದಿಂದ ನರಳುವ ಕಥಾನಾಯಕಿ ಅರುಂಧತಿ ಮನೆಯಿಂದ ಹೊರಬಂದು ಮದರ್ ಆಶ್ರಮದಲ್ಲಿ ಆಶ್ರಯ ಪಡೆಯುತ್ತಾಳೆ. ನಿರಾತಂಕವಾಗಿ ಎರಡನೇ ಮದುವೆಯನ್ನೂ ಮಾಡಿಕೊಂಡ ಗಂಡ ಸುಧಾಕರ್ ಚೀಟಿ ವ್ಯವಹಾರದಲ್ಲಿ ಕೈಸುಟ್ಟಿಕೊಂಡು ಸಹಾಯಕ್ಕಾಗಿ ಅರುಂಧತಿ ಬಳಿಯೇ ಯಾಚಿಸುತ್ತಾ ಸಮಾಜದಲ್ಲಿ ಕಂಡುಬರುವ ಕೆಳಮಧ್ಯಮ ವರ್ಗದ ಅನೇಕ ಗಂಡುಗಳ ಪ್ರತಿನಿಧಿಯಾಗುತ್ತಾನೆ. ಗಂಡನ ಬಗ್ಗೆ ಎಷ್ಟೇ ಹೇಸಿಗೆ ಇದ್ದರೂ ಅದನ್ನೆಲ್ಲ ಮರೆತು ಅವನಿಗೆ ಸಹಾಯ ಮಾಡುವ ಹೆಣ್ಣಾಗಿ ಅರುಂಧತಿ ಕ್ಷಮೆಯ ಧರಿತಿಯ ಪ್ರತಿರೂಪವಾಗುತ್ತಾಳೆ. ಸುಲಭವಾಗಿ ಓದಿಸಿಕೊಂಡು ಹೋಗುವ ಕಥೆಯಲ್ಲಿನ ಹೃದಯವೆಂಬ ಶಸ್ತ್ರಾಸ್ತ್ರ ಅಂಗಡಿಯಲ್ಲಿ ಚೂರಿ ಚಾಕುಗಳೇ ಬಿಕರಿಯಾಗುತ್ತಿದ್ದವು, ಅಲ್ಲಿ ಸುಮಧುರ ಮಲ್ಲಿಗೆ ವಾಸನೆ ಬರಲು ಹೇಗೆ ಸಾಧ್ಯ ಎಂಬಂತಹ ವಾಕ್ಯಗಳು ಗಮನ ಸೆಳೆಯುತ್ತವೆ.
ನಿಕೃಷ್ಟ. ಕತೆಗಾರ್ತಿ ಶ್ರೀಮತಿ ಗಿರಿಜಾರಾಜ್. ಓದುತ್ತಿರುವವರು ಶ್ರೀಮತಿ ಪದ್ಮಾ ಧೀರೇಂದ್ರ. ಗಂಡು ಎಷ್ಟು ಬೇಗ ನೆನಪುಗಳ ಸೆರೆಯಿಂದ ಮುಕ್ತನಾಗಿ ಏನೂ ಆಗದವನಂತೆ ಹೊಸ ಜೀವನಕ್ಕೆ ಅಣಿಯಾಗಿದ್ದಾನೆ ಎಂದು ಅಚ್ಚರಿಯಾಗಿತ್ತು ಅವಳಿಗೆ. ತಾನು ಅವನನ್ನು ತೊರೆದು ಈ ಆಶ್ರಮಕ್ಕೆ ಬಂದ 3 ತಿಂಗಳಲ್ಲಿ ಗಂಡ ಮತ್ತೊಂದು ಮದುವೆಯಾಗಿದ್ದ. ತನ್ನಂತಹ ಇನ್ನೊಂದು ಮಿಕ ಬಲಿಪಶುವಾಯಿತು ಎಂದು ವ್ಯಂಗ್ಯವಾಗಿ ನಕ್ಕು ಬಿಟ್ಟಿದ್ದಳು. ಮತ್ತೆ ಹಳೆಯ ನೆನಪುಗಳ ಅಲೆಗಳಲ್ಲೇ ಅಲೆಯತೊಡಗಿದಳು ನೆನೆಸಿಕೊಂಡು. ಮದುವೆಯಾದ ಹೊಸದರಲ್ಲಿ ಬೆಳಗಿನಿಂದ ರಾತ್ರಿವರೆಗೆ ಗಾಣದೆತ್ತಿನಂತೆ ದುಡಿದು ಅಡುಗೆ ಮನೆಯೆಲ್ಲ ಸ್ವಚ್ಛ ಮಾಡಿ ಮಲಗಲು ಬಂದಾಗ ಹಾಸಿಗೆ ಮೇಲೆ ಹಸಿದು ಕಾಮಿಸಲು ಹೆಣ್ಣು ಶರೀರವೊಂದು ಕೈಗೆ ಸಿಕ್ಕಿಲ್ಲವೆಂಬ ಅಸಮಾಧಾನದಿಂದ ಕುದಿಯುತ್ತಾ ಮಲಗಿರುತ್ತಿದ್ದ ಆ ಗಂಡನೆಂಬುವವ ಹಸಿದ ಹೆಬ್ಬುಲಿಯಂತೆ ಮೇಲೆ ಬೀಳುತ್ತಿದ್ದ. ಕಾಮತೃಷೆ ತೀರಿದ ನಂತರ ನಾನ್ಯಾರೋ ನೀನ್ಯಾರೋ ಎನ್ನುವಂತೆ ತನ್ನನ್ನು ಪಕ್ಕಕ್ಕೆ ತಳ್ಳಿ ತಾನು ಇನ್ನೊಂದು ಮಗ್ಗುಲಿಗೆ ತಿರುಗಿ ಮುಸುಕು ಹಾಕಿ ಮಲಗಿಬಿಡುತ್ತಿದ್ದ.
ಕೆಲ ಹೊತ್ತಿನಲ್ಲೇ ಗೊರಕೆಯ ಸದ್ದು. ಒಂದು ಪ್ರೀತಿಯ ಮಾತಿಲ್ಲ, ಮಧುರ ಸ್ಪರ್ಶಗಳಿಲ್ಲ. ಅದೆಷ್ಟೋ ರಾತ್ರಿಗಳು ಕಣ್ಣುಗಳನ್ನು ಸೆಟೆಸಿ ಕತ್ತಲೆಯಲ್ಲಿ ಶೂನ್ಯವನ್ನು ನೋಡುತ್ತಾ ಮಲಗಿರುತ್ತಿದ್ದಳು. ಗಂಡ ಗೊರಕೆ ಹೊಡೆಯುತ್ತಿದ್ದರೆ ಸುರಿಸಿದ ಕಣ್ಣೀರು, ಬಿಟ್ಟ ನಿಟ್ಟುಸಿರುಗಳನ್ನು ಲೆಕ್ಕವಿಟ್ಟವರಾರು? ತನ್ನ ತಾಯಿಯೋ ಅಕ್ಕನೋ ಅಣ್ಣ ತಮ್ಮಂದಿರೋ ಎದುರಿಗಿದ್ದರೆ ನೋಡಬೇಕು ಅವನ ಪೌರುಷ. ಅವರನ್ನೆಲ್ಲ ಮೆಚ್ಚಿಸಲು ಅವನು ಮಾಡಿಸಿದ ಕಸರತ್ತುಗಳನ್ನು ಕಂಡು ನಗು ಬರುತ್ತಿತ್ತು. ನೋಡಿ, ನನ್ನ ಹೆಂಡತಿನ ಹೇಗೆ ಇರಿಸಿಕೊಂಡಿದ್ದೇನೆ ಎಂದು ತೋರಿಸುವ ಚಪಲಕ್ಕಾಗಿ ಕ್ಷುಲ್ಲಕ ವಿಷಯಗಳನ್ನು ದೊಡ್ಡದು ಮಾಡಿ ಅವರೆದುರಿಗೆ ಹೊಡೆದಿದ್ದ, ಒದ್ದಿದ್ದ. ಇಂಥ ಸನ್ನಿವೇಶಗಳ ನಂತರ ಆ ರಾತ್ರಿ ಅವನೊಂದಿಗೆ ಸುಖಿಸಲು ಮನಸ್ಸು ಬರುತ್ತಿರಲಿಲ್ಲ. ಮೈ ಮೇಲೆ ಕೈ ಹಾಕಿದರೆ ಕಿತ್ತೆಸೆಯುವಷ್ಟು ಕೋಪ ಬರುತ್ತಿತ್ತು. ತನ್ನ ಯಾವ ನೆಪಗಳಿಗೂ ಅವನು ಬಗ್ಗುತ್ತಿರಲಿಲ್ಲ. ನಿರಾಕರಿಸಿದರೆ ಅವನ ಪೈಶಾಚಿಕ ವರ್ತನೆ ಮಿತಿ ಮೀರುವುದೆಂದು ಉಸಿರೆತ್ತದೆ ಸಹಿಸುತ್ತಿದ್ದಳು. ಇದೆಂತಹ ಅನಿವಾರ್ಯತೆ ಹೆಣ್ಣಿಗೆ? ಇಂಥ ಅನೇಕ ಘಟನೆಗಳು ಕಹಿ ನೆನಪುಗಳಾಗಿ ಆ ಮೃದು ಹೃದಯದಲ್ಲಿ ಸಂಗ್ರಹವಾಗುತ್ತಾ ಅವಳು ಒರಟಾಗತೊಡಗಿದಳು, ಕಲ್ಲಾಗತೊಡಗಿದಳು. ಹೆಣ್ಣೇ ಹೆಣ್ಣಿನ ಶತ್ರು ಎಂಬುದಕ್ಕೆ ಅವನ ತಾಯಿ ಪ್ರಸಿದ್ಧ ಉದಾಹರಣೆಯಂತಿದ್ದಳು. ಅವನು ಅವಳನ್ನು ಹಿಂಸಿಸುವಾಗ ಅವರು ಖುಷಿ ಪಡುತ್ತಿದ್ದರು. ದಿಢೀರ್ ಶ್ರೀಮಂತರಾಗುವ ಬಯಕೆ ಹೊತ್ತು ತಾಯಿಯ ಪ್ರೇರಣೆಯಿಂದ ಚೀಟಿ ವ್ಯವಹಾರ ಪ್ರಾರಂಭಿಸಿದನು. ಚೀಟಿ ಕೂಗುವ ಹೊತ್ತಿನಲ್ಲಿ ಎಂತೆಂಥವರೋ ಮನೆಗೆ ಬಂದು ಗಲಾಟೆ ಮಾಡ್ತಿದ್ರು. ಮನಸ್ಸು ಬೇಡ ಬೇಡವೆಂದರೂ ಪಕ್ಕದ ಮನೆಯ ವರುಣ್ ವಿಲಾಸಿನಿಯರಿಗೆ ತಮ್ಮನ್ನು ಹೋಲಿಸಿಕೊಳ್ಳುತ್ತಿತ್ತು. ವಿಲಾಸಿನಿ ಗಂಡನ ಬಗ್ಗೆ ಎಷ್ಟು ಉಡಾಫೆ ನಿರ್ಲಕ್ಷ್ಯದಿಂದ ಮಾತಾಡುತ್ತಾಳೋ, ಎಲ್ಲವನ್ನೂ ಎಲ್ಲರನ್ನೂ ದುಡ್ಡಿನಿಂದ ಅಳೆಯುತ್ತಾಳೋ, ಅದಕ್ಕೆ ವರುಣ್ ವಿರುದ್ಧ. ಅವನು ಭಾವನಾಮಯಿ, ಅವಳು ಎಂಥವಳೇ ಆದರೂ ಹೊಂದಿಕೊಳ್ಳುವ ಸ್ವಭಾವ, ಮೃದು ಹೃದಯಿ. ಅದನ್ನು ವಿಲಾಸಿನಿ ಚೆನ್ನಾಗಿ ದುರುಪಯೋಗಪಡಿಸಿಕೊಳ್ಳುತ್ತಿದ್ದಳು. ಇದೇಕೆ ಇಂಥ ಹೆಜ್ಜೋಡುಗಳು? ಓ ದೇವ್ರೇ! ಈ ನರಕದ ಬದುಕಿಗೆ ವಿದಾಯ ಹೇಳಿ ಇನ್ನುಳಿದ ಬದುಕಿನಲ್ಲಿ ಏನಾದರೂ ಸಾರ್ಥಕ ಸಾಧನೆ ಮಾಡಿ ಸಾಯುವಾಗ ನಾನು ಈ ಭೂಮಿಗೆ ಬಂದಿದ್ದು ವ್ಯರ್ಥವಾಗಲಿಲ್ಲ ಎಂಬ ನೆಮ್ಮದಿ ಇರಬೇಕು ಎಂದಲ್ಲವೇ ಈ ಆಶ್ರಮಕ್ಕೆ ಬಂದಿದ್ದು. ಇಲ್ಲಿಯ ಮದರ್ ಆಶ್ರಯದಲ್ಲಿ ಬದುಕಿಗೊಂದು ಹೊಸ ಆಯಾಮ, ಅರ್ಥ ದೊರಕಿತ್ತು. ಆದರೆ ಸುಧಾಕರ ವಾರದಿಂದೀಚೆಗೆ 2 ಸಲ ತನ್ನನ್ನು ಹುಡುಕಿಕೊಂಡು ಆಶ್ರಮಕ್ಕೆ ಬಂದಿದ್ದ. ಅವನ ಮುಖವನ್ನು ನೋಡಲು ನಿರಾಕರಿಸಿದ್ದಳು. ಏಕೆ ಬಂದಿರಬಹುದು? ಅವನಿಗೆ ತನ್ನ ಮೇಲಿದ್ದ ಪ್ರೀತಿ ಅಷ್ಟರಲ್ಲೇ ಇದೆ. ಅದರಲ್ಲಿ ಪ್ರೇಮದ ಸುಗಂಧವಿರಲಿಲ್ಲ, ಕಾಮದ ದುರ್ಗಂಧವೇ ಹೆಚ್ಚು.
ಅದು ತೀರಿಸಿಕೊಳ್ಳಲು ಮತ್ತೊಂದು ಹೆಣ್ಣು ದೇಹ ಸಿಕ್ಕಿದೆಯಲ್ಲ, ಏಕೆ ಬೆಂಬತ್ತಿದ್ದಾನೆ? ಬಹುಶಃ ಮನುಷ್ಯನ ಬೆಲೆ ಅವನು ಇಲ್ಲದಾಗ ಅರಿವಿಗೆ ಬರುತ್ತದಂತೆ. ಅವನು ಜೊತೆಯಲ್ಲಿದ್ದಾಗ ನಡೆದುಕೊಂಡ ಪಶು ಸದೃಶ ರೀತಿಗೆ ಏನಾದರೂ ಕ್ಷಮಾಪಣೆ ಬೇಡಲು? ತನ್ನ ಲಹರಿಗೆ ತಾನೇ ಜೋರಾಗಿ ನಕ್ಕು ಬಿಟ್ಟಳು. ನೊಂದ ಹೃದಯವನ್ನು ಸಂತೈಸುವ ಕೋಮಲ ಭಾವನೆಗಳು ಸುತರಾಂ ಅವನಲ್ಲಿ ಸುಳಿಯಲು ಸಾಧ್ಯವೇ ಇರಲಿಲ್ಲ. ಅವನದೇನಿದ್ದರೂ ನೋಯಿಸುವ ಕೆಲಸ. ಆ ಹೃದಯವೆಂಬ ಶಸ್ತ್ರಾಸ್ತ್ರಗಳ ಅಂಗಡಿಯಲ್ಲಿ ಚೂರಿ, ಚಾಕು ಇಂಥವಷ್ಟೇ ಮಾರಲ್ಪಡುತ್ತಿದ್ದವು. ಅದರ ಪಕ್ಕದಲ್ಲೇ ಮಧುರ ಮಲ್ಲಿಗೆ ಸುವಾಸನೆ ಬರಲು ಹೇಗೆ ಸಾಧ್ಯ? ಅವನು ಐದನೇ ಬಾರಿ ಬಂದಾಗ ಮದರ್ ತನ್ನನ್ನು ಕರೆದು, ಹೀಗೆ ಮಾಡಬೇಡ ಅರುಂಧತಿ, ಅವನು ತಪ್ಪು ಮಾಡಿದ್ದಾನೆ ನಿಜ. ನಾವು ಅಲ್ಪರಂತೆ ನಡೆದುಕೊಂಡ್ರೆ ಅವನಿಗೂ ನಮಗೂ ವ್ಯತ್ಯಾಸವೇನು ಮಗು, ಒಮ್ಮೆ ಭೇಟಿ ಮಾಡು ಎಂದರು. ಮದರ್ ಮಾತು ನನ್ನನ್ನು ಬಗ್ಗಿಸಿತು. ಅವರ ಮಾತುಗಳೇ ಹಾಗೆ ನಮ್ಮನ್ನು ಮಣಿಸುವ ಶಕ್ತಿ ಇರುತ್ತಿತ್ತು ಅವಕ್ಕೆ. ಹೊರಗೆ ವಿಸಿಟರ್ಸ್ ರೂಮ್ನಲ್ಲಿ ಕುಳಿತಿದ್ದ ಸುಧಾಕರ, ಅರುಂಧತಿ ಹೊರಗೆ ಬಂದಳು. ಸುಧಾಕರ, ಮಹಾರಾಯ್ತಿ, ಕೊನೆಗೊಮ್ಮೆ ದರ್ಶನ ಕೊಟ್ಟಿಯಲ್ಲ, ಎಷ್ಟು ಸಲ ನಿನ್ನ ಹುಡುಕೊಂಡು ಬರೋದು? ಅವನ ಮಾತಿನ ಧಾಟಿ ಅವಳಿಗೆ ಇಷ್ಟವಾಗಲಿಲ್ಲ. ಅವಳು, ನಾನೀಗ ನಿಮ್ಮ ಹೆಂಡತಿಯಲ್ಲ, ಮರ್ಯಾದೆಯಿಂದ ಮಾತಾಡಿ ಎಂದು ಸಿಟ್ಟಿನಿಂದ ದುರುಗುಟ್ಟಿ ನೋಡಿದಳು. ಬೇಗ ಹೇಳಿ, ಏನು ಮಾತಾಡಬೇಕು, ಬೇರೆ ಕೆಲಸವಿದೆ ನನಗೆ ಎಂದಳು. ಅವನು, ಇಲ್ಲಿ ಬೇಡ, ಗಾರ್ಡನ್ ಇದೆಯಲ್ಲ ಅಲ್ಲಿ ಹೋಗೋಣ ಬಾ ಎಂದ. ಅವನ ಮಾತಿನ ವರ್ಷ ನೋಡಿದರೆ ಅವನಿಗೇನೂ ಪಶ್ಚಾತ್ತಾಪವೋ ಮತ್ತೊಂದೋ ಆಗಿರುವ ಹಾಗೆ ಕಾಣಲಿಲ್ಲ. ಅದೇ ಗತ್ತು, ಅಹಂಕಾರ. ಸಂಪಿಗೆ ಮರದ ಕೆಳಗಿದ್ದ ಬೆಂಚಿನ ಮೇಲೆ ಕುಳಿತ ನಂತರ, ಹೇಗಿದ್ದೀಯಾ ಎಂದ. ಅವಳು, ನೋಡ್ತಿದ್ದೀರಲ್ಲ ಎಂದಳು, ಅದನ್ನು ಕಟ್ಟಿಕೊಂಡು ನಿನಗೇನು ಎನ್ನುವಂತೆ. ಅವನ ಕಾಮುಕ ಕಣ್ಣುಗಳು ಅವಳ ದೇಹದ ಮೇಲೆ ಹರಿದಾಡಿದವು. ಏನೋ ಬೇಗ ಹೇಳಿ ಎಂದು ಅವಸರಿಸಿದಳು. ಅವನು, ಯಾಕೆ ಇಷ್ಟ ಅವಸರ, ಹೇಳ್ತೀನಿ ಇರು. ನಾನೊಂದು ಕಷ್ಟದಲ್ಲಿ ಸಿಕ್ಕಿಬಿಟ್ಟಿದ್ದೀನಿ ಯಾರು. ಏಜೆಂಟ್ ಚೀಟಿ ನಡೆಸುತ್ತಿದ್ದೇವಲ್ಲ, ನಿನಗೂ ಗೊತ್ತು ಅದು. ಚೀಟಿ ಹಣ ಮೊದಮೊದಲು ಸರಿಯಾಗಿ ಎಲ್ಲ ಕಟ್ಟುತ್ತಿದ್ದರು. ಆಮೇಲೆ ಮೊತ್ತದ ಚೀಟಿ ಹಾಕಿದೆವು, ಆಮೇಲೆ ದೊಡ್ಡ ಮೊತ್ತದ ಚೀಟಿ ಹಾಕಿದೆವು. ಈಗೀಗ ಚೀಟಿ ಎತ್ತಿದವರೊಬ್ಬರೂ ಸರಿಯಾಗಿ ಹಣ ಕಟ್ಟುತ್ತಿಲ್ಲ. ಚೀಟಿ ದುಡ್ಡಿಗಾಗಿ ಜನ ಮನೆಗೆ ಅಲೆದಾಡುತ್ತಿದ್ದಾರೆ. ಅಮ್ಮ ಬೇರೆ 1 ಲಕ್ಷ ಹಣ ಚೀಟಿಗೆ ಸೇರಿದ್ದು ತೆಗೆದು ಒಡವೆಗಳನ್ನು ಮಾಡಿಸಿಬಿಟ್ಟಳು. ಈಗ ಸುಮಾರು 2.5 ಲಕ್ಷ ನಾನು ಜನಗಳಿಗೆ ಕೊಡಬೇಕಾಗಿದೆ.
ನಿನ್ನ ತಾಯಿ ನಿನ್ನ ಹೆಸರಿನಲ್ಲಿ ಬ್ಯಾಂಕ್ನ 2 ಲಕ್ಷ ಇಟ್ಟಿದ್ದಾರಲ್ಲ, 1 ಲಕ್ಷವಾದರೂ ಕೊಟ್ಟರೆ ತುಂಬ ಅರ್ಜೆಂಟ್ ಮಾಡುತ್ತಿರೋರಿಗೆ ಕೊಟ್ಟು ಜೀವ ಉಳಿಸ್ಕೊಳ್ತೇನೆ ಎಂದ. ನಾನು ತೊರೆದು ಬಂದ 3 ತಿಂಗಳಿಗೆ ಮದುವೆಯಾಗಿ ಈಗ ನನ್ನೆದುರಿಗೇ ನಿಂತು ಹಣಕ್ಕಾಗಿ ಕೈಚಾಚಿ ನಿಂತಿರುವ ಗಂಡನಿಗೆ ಒಂದಿಷ್ಟೂ ನಾಚಿಕೆ ಇಲ್ವೇ, ಎಂಥ ನೀವನು ಎಂದು ನಿಕೃಷ್ಟವಾಗಿ ನೋಡಿದಳು. ಅವಳಿಗೇ ಗೊತ್ತಿಲ್ಲದಂತೆ ಅವಳ ದನಿ ಬಿರುಸಾಯಿತು. ಯಾವ ಮುಖ ಇಟ್ಕೊಂಡು ಬಂದಿದ್ದೀರಿ ಹಣ ಕೇಳಲು? ನಾಚಿಕೆ ಆಗೋದಿಲ್ವೇ ನಿಮಗೆ ನಿಮ್ಮ ಜನ್ಮಕ್ಕೆ? ಹೆಂಡತಿಯಂತೆ ಹೋಗಲಿ, ಮನುಷ್ಯಳಾಗಿ ಒಂದಿನವಾದರೂ ನಡೆಸ್ಕೊಂಡು ನೆನಪಿದೆಯೇ ನಿಮಗೆ? ನೆಮ್ಮದಿಯ ಬದುಕಿಗಾಗಿ ಇಲ್ಲಿ ಬಂದರೆ ಇಲ್ಲಿಗೂ ಬೆನ್ನು ಹೊತ್ತು ಬಂದಿರಾ ಬೇತಾಳದಂತೆ? ಯಾರು ನಿಮ್ಗೆ ಹೇಳಿದವರು ನನ್ನ ಬಳಿ ದುಡ್ಡಿದೆ ಎಂದು? ಅವನು, ನೋಡು ನೋಡು ಅರೋ, ಹಾಗೆಲ್ಲ ಬಾಯಿಗೆ ಬಂದಾಗ ಮಾತಾಡಬೇಡ. ನಿಮ್ಮ ತಾಯಿಯ ತಮ್ಮನ ಭಾಮೈದ, ಅದೇನೋ ಹೆಸರು, ಶ್ರೀಕಂಠ, ಅವನು ಹೇಳ್ದ ಎಂದ. ಅವನ ಆ ತರಲೆ, ಅವನಿಗೂ ನಿಮಗೂ ಸರಿಯಾಗಿದೆ ಜೋಡಿ ಎಂದಳು ವ್ಯಂಗ್ಯವಾಗಿ. ಅವನು, ನೋಡು ಹಾಗೆಲ್ಲ ಅಣಗಿಸ್ಬೇಡ, ನಿನ್ನನ್ನು ನಾನೇನು ಓಡಿಸ್ಲಿಲ್ಲ, ನೀನೇ ಬಂದೆ, ನಾನೇನೂ ಡೈವೋರ್ಸ್ ಮಾಡಿಲ್ಲ, ನೀನಿನ್ನೂ ನನ್ನ ಹೆಂಡತಿನೇ, ನನ್ನ ಕಷ್ಟದಲ್ಲಿ ನೆರವಾಗೋದು ನಿನ್ನ ಧರ್ಮ ಎಂದ. ಅವಳು ಮನದಲ್ಲಿ ಗತ್ತು ಬಿಡದ ಗಂಡೆ ಎಂದು ಬೈದುಕೊಂಡು, ಓಹೋಹೋ, ಧರ್ಮೋಪದೇಶ ಮಾಡೋದಕ್ಕೆ ಬಂದ್ಯಾ? ಇಲ್ಲಿಗೆ ಬರದೆ ನೀನು ನೀಡುವ ಹಿಂಸೆಗಳನ್ನು ಸಹಿಸಿಕೊಂಡು ಧರ್ಮ ಧರ್ಮ ಅಂತ ಸಾಯಬೇಕಾಗಿತ್ತೆ. ಧರ್ಮ ಅಂದರೆ ಏನೆಂದೂ ಗೊತ್ತಿಲ್ಲದೆ ಅದರ ಹೆಸರು ಎತ್ತಬೇಡ ಎಂದಳು. ಸುಧಾಕರ ಸ್ವಲ್ಪ ತಗ್ಗಿದ. ದುಡ್ಡಿನ ಅಗತ್ಯ ಅಷ್ಟಿತ್ತು ಅವನಿಗೆ. ಅರು, ಇಷ್ಟೊಂದು ಕೋಪ ಯಾಕೆ? ಹೋಗಲಿ, ಸಾಲ ಅಂತ ಕೊಡು, ತೀರಿಸ್ಬಿಡ್ತೀನಿ ಎಂದ. ಅರುಂಧತಿ, ಇನ್ನೆಂದೂ ಇಲ್ಲಿಗೆ ಬರಬೇಡ, ಮೊದಲು ಇಲ್ಲಿಂದ ದಯಮಾಡಿಸು ಎಂದು ಅವನ ಮುಂದಿನ ಮಾತು ಕೇಳಿಸಿಕೊಳ್ಳದೆ ತಿರಸ್ಕಾರದಿಂದ ಒಳಗೆ ನಡೆದಳು. ಸುಧಾಕರನಿಗೆ ರಪ್ಪೆಂದು ಮುಖದ ಮೇಲೆ ಹೊಡೆದಂತಾಯಿತು. ಕತ್ತೆ ಲೌಡಿ, ಇಷ್ಟೊಂದು ಪೊಗರ ಅಂದುಕೊಂಡು ಅಲ್ಲಿಂದ ಬಂದು ಬಿಟ್ಟ. ಕೆಲ ದಿನಗಳ ನಂತರ ಒಂದು ದಿನ ಸುಧಾಕರನ ಎರಡನೆಯ ಹೆಂಡತಿ ಹೇಮಾ ಓಡಿ ಬಂದು ಆಶ್ರಮದ ಮಕ್ಕಳಿಗೆ ಮರದ ನೆರಳಲ್ಲಿ ಪಾಠ ಹೇಳಿಕೊಡುತ್ತಿದ್ದ ಅರುಂಧತಿಯ ಕಾಲುಗಳ ಮೇಲೆ ಬಿದ್ದು ಗೊಳೋ ಎಂದು ಅತ್ತು ಬಿಟ್ಟಳು. ಅರುಂಧತಿ ಸ್ವಲ್ಪ ಕರಗಲೇಬೇಕಾಯಿತು. ಗಂಡನನ್ನು ಪೊಲೀಸರು ಹಿಡಿದುಕೊಂಡು ಹೋದ ಕಥೆಯನ್ನೆಲ್ಲ ಅಳುತ್ತಾ ಅಳುತ್ತಲೇ ನಿರೂಪಿಸಿದಳು. ಅರುಂಧತಿ ಅವಳಿಗೆ ಧೈರ್ಯ ಹೇಳಿ ಅವನನ್ನು ಬಿಡಿಸುವ ಆಶ್ವಾಸನೆ ನೀಡಿ ಕಳುಹಿಸಿದಳು.
ಮಕ್ಕಳನ್ನು ಆಟಕ್ಕೆ ಬಿಟ್ಟು ಮದರ್ ಬಳಿ ಹೋಗಿ ಸಮಾಲೋಚನೆ ನಡೆಸಿದಳು. ತನ್ನಲ್ಲಿದ್ದ 2 ಲಕ್ಷ ಹಣವನ್ನು ತೆಗೆದುಕೊಂಡು ಹೋಗಲು ಬ್ಯಾಂಕಿನಲ್ಲಿ ಏರ್ಪಾಡು ಮಾಡಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಉಳಿದ 50,000ಗಳಿಗೆ ಗಡುವನ್ನು ಬೇಡಿ ಇಂಗು ತಿಂದ ಮಂಗನಂತೆ ಕುಳಿತಿದ್ದ ಸುಧಾಕರನನ್ನು ಬಿಡಿಸಿದಳು. ಸುಧಾಕರನ ವರ್ತನೆಗಳಿಂದ ಒರಟಾಗಿ ಘನವಾಗಿದ್ದ ಅವಳ ಹೃದಯ ಮದರ್ ಸಾನ್ನಿಧ್ಯದಲ್ಲಿ ತನ್ನ ಮೊದಲಿನ ಆರ್ದ್ರತೆಯನ್ನು ಪಡೆದುಕೊಂಡಿತ್ತು. ಸ್ಟೇಷನ್ನಿಂದ ಹೊರಗೆ ಬಂದವನೇ ಸುಧಾಕರ ಓಡಿ ಬಂದು ಅರುಂಧತಿಯ ಕೈಗಳನ್ನು ಹಿಡಿದು ಅತ್ತು ಬಿಟ್ಟ. ಅರು, ನೀನೆಷ್ಟು ಒಳ್ಳೆಯವಳು, ಆಶ್ರಮದಿಂದ ಬಂದು ಬಿಡು ಮನೆಗೆ ಎಂದ. ಅರುಂಧತಿ ಅವನಿಂದ ತನ್ನ ಕೈಗಳನ್ನು ಬಿಡಿಸಿಕೊಂಡು, ಹೇಮಳನ್ನು ಚೆನ್ನಾಗಿ ನೋಡ್ಕೋ, ನನ್ನಂತೆ ಇನ್ನೊಂದು ಹೆಣ್ಣಿನ ಬಾಳು ಗೋಳಾಗುವುದು ಬೇಡ ಎಂದು ಆಶ್ರಮದ ಕಡೆಗೆ ನಡೆದಳು. ಅವಳಿಗೆ ಗೊತ್ತಿತ್ತು ಗಂಡನ ಈ ಸದ್ಯದ ಮನಸ್ಥಿತಿ ತಾತ್ಕಾಲಿಕವೆಂದು. ಹಳೆಯ ವರಸೆ, ಸಣ್ಣತನಗಳು ಈಗ ಸದ್ಯಕ್ಕೆ ಮರೆಗೆ ಸರಿದಿದ್ದರೂ ಮತ್ತೆ ಅವನೆಂದಿಗೂ ಬಿಡುವುದಿಲ್ಲವೆಂದು ಆ ಮನುಷ್ಯನ ಗುಣ ಸ್ವಭಾವವನ್ನು ಅಳೆಯುವ ಅನುಭವ ಅವನೊಂದಿಗಿದ್ದ 3 ವರ್ಷಗಳಲ್ಲಿ ಬಂದಿತ್ತು. ಆಶ್ರಮಕ್ಕೆ ಮರಳುತ್ತಿದ್ದ ಅರುಂಧತಿಯನ್ನು ಅಲ್ಲಿದ್ದವರೆಲ್ಲ ದಿಗ್ಮೂಢರಾಗಿ ನಿಂತು ನೋಡುತ್ತಿದ್ದರು. ನಮಸ್ಕಾರ.